ಇವತ್ತು ನಾನು ರಾಜ್ಯ ರಾಜಕಾರಣಕ್ಕೆ ಬಂದಿದ್ದೀನಿ. ಅದ್ರ ಬಗ್ಗೆ ಈಗ ಆಲ್ರೆಡಿ ನಾನು ಸ್ಪಷ್ಟೀಕರಣವನ್ನು ಕೂಡ ಕೊಟ್ಟಿದ್ದೀನಿ. ಇವತ್ತು ನಮ್ಮ ಚಾಮರಾಜ ಕ್ಷೇತ್ರದಲ್ಲಿರುವಂತಹ ಪ್ರತಾಪ್ ಸಿಂಹ ಸ್ನೇಹ ಬಳಗದ ವತಿಯಿಂದ ನಾವು ಎಳ್ಳು ಬೆಲ್ಲ ಹಂಚುವ ಕಾರ್ಯಕ್ರಮ ಮಾಡಿದ್ದೀವಿ. ಒಬ್ಬ ಲೋಕಸಭಾ ಸದಸ್ಯನಾಗಿದ್ದಾಗ ಅಥವಾ ಲೋಕಸಭೆಗೆ ಸ್ಪರ್ಧಿಸುವಂತಹ ಸಂದರ್ಭದಲ್ಲಿ ಅದು ಒಂದು ಆ ಚುನಾವಣೆ ಅನ್ನೋದು ಒಂದು ಅಲೆಯ ಮೇಲೆ ಒಂದು ರಾಷ್ಟ್ರೀಯ ವಿಚಾರಧಾರೆಯನ್ನು ಇಟ್ಕೊಂಡು ನಡೆಯುವಂತಹ ಒಂದು ಚುನಾವಣೆ ಆಗಿರುತ್ತವೆ. ದೇಶಕ್ಕೊಂದು ಮೋದಿಯಂತಹ ಸಮರ್ಥ ನಾಯಕತ್ವ ಬೇಕು. ಅವರ ಅವರು ಪ್ರಧಾನಿ ಆಗಬೇಕಾದ್ರೆ ಕೊಡಗು ಮತ್ತು ಮೈಸೂರಿಂದಲೂ ಒಬ್ಬ ಲೋಕಸಭಾ ಸದಸ್ಯನನ್ನು ಬಿ ಜೆ ಪಿಯಿಂದ ಆರಿಸಿ ಕಳಿಸ್ಕೊಡ್ಬೇಕು ಅನ್ನುವಂತಹ ಭಾವನೆಯನ್ನು ಇಟ್ಕೊಂಡು ಜನ ಓಟ್ ಹಾಕ್ತಾರೆ. ಆದರೆ ಗ್ರಾಮ ಪಂಚಾಯಿತಿ ಬಂದಾಗ, ಕಾರ್ಪೊರೇಷನ್ ಚುನಾವಣೆ ಬಂದಾಗ, ವಿಧಾನಸೌಧದ ಚುನಾವಣೆ ಅಂದರೆ ವಿಧಾನಸಭೆಯ ಚುನಾವಣೆ ಬಂದಾಗ ಜನ ನಮ್ಮ ಯೋಗಕ್ಷೇಮವನ್ನು ಯಾರು ನೋಡ್ಕೊಳ್ತಾರೆ, ಪೌರ ಸಮಸ್ಯೆಗಳನ್ನು ಯಾರು ಪರಿಹಾರವನ್ನು ಮಾಡ್ತಾರೆ, ಯಾರು ನಮ್ಮ ಕ್ಷೇತ್ರದ ಅಭಿವೃದ್ಧಿಯನ್ನು ಮಾಡ್ತಾರೆ, ಹಿತಚಿಂತನೆಯನ್ನು ಮಾಡ್ತಾರೆ, ಜನರಿಗೆ ಉಪಕಾರ ಮಾಡದೇ ಇದ್ರೂ ಪರವಾಗಿಲ್ಲ ಉಪದ್ರ ಮಾಡದೇ ಇದ್ದವ್ರು ಯಾರು, ಹಾಗೂ ಜನರ ಜೊತೆ ಯಾರು ಸ್ನೇಹ ಸಂಬಂಧದಿಂದ ಇರ್ತಾರೆ ಅನ್ನೋದನ್ನು ನೋಡಿ ಚುನಾವ ಚುನಾಯಿಸ್ತಾರೆ. ಈ ಒಂದು ಚಾಮರಾಜ ಕ್ಷೇತ್ರದಲ್ಲೂ ಅಷ್ಟೇ ಯಾವಾಗಲೂ ಜನಹಿತವನ್ನು ಕಾಣ್ತಿದ್ದಂತಹ, ಅದರಲ್ಲಿ ಖುಷಿಯನ್ನು ಕಾಣ್ತಿದ್ದಂತಹ, ಅದ್ರ ಬಗ್ಗೆ ಸದಾ ಚಿಂತಿಸ್ತಿದ್ದಂತಹ ಶಂಕರಲಿಂಗೇಗೌಡರನ್ನ ಸತತವಾಗಿ ನಾಲ್ಕು ಸಾರಿ ಗೆಲ್ಲಿಸಿದ್ದಾರೆ. ಅವರನ್ನು ಒಬ್ಬ ಪೀಪಲ್ ಫ್ರೆಂಡ್ಲಿ ಅಥವಾ ಜನಸ್ನೇಹಿ ಅಂತ ಕರಿಬೋದು. ಹಾಗೆಯೇ ಇಲ್ಲಿ ಬೇರೆ ಪಕ್ಷ ಆದರೂ ಪರವಾಗಿಲ್ಲ, ಆದರೆ ಇವತ್ತು ಚಾಮರಾಜ ಕ್ಷೇತ್ರದಲ್ಲಿ ಅಭಿವೃದ್ಧಿಯ ಕುರುಹುಗಳು ಅಂದರೆ ಗುರುತರವಾದಂತಹ ಕುರುಹುಗಳು ಯಾವ್ದಾದ್ರು ಇತ್ತು ಅಂತಂದರೆ ಅದು ವಾಸು ಅವ್ರನ್ನ ನೆನಪು ಮಾಡ್ಕೊಳ್ತಾರೆ. ಅವರನ್ನು ನಾವೊಂಥರ ಅಭಿವೃದ್ಧಿ ಸ್ನೇಹಿ ಅಂತ ಅನ್ಬೋದು. ಇವ್ರ ಬಗ್ಗೆ ಇವತ್ತು ಇವರಿಬ್ಬರು ನಮ್ಮ ಜೊತೆ ಇಲ್ಲ, ಆದರೆ ಜನ ಇವತ್ತು ಕೂಡ ಭಾಳ ಪ್ರೀತಿಯಿಂದ ಅವ್ರನ್ನ ನೆನಪು ಮಾಡ್ಕೊಳ್ತಾರೆ, ಅವರ ಕಾಂಟ್ರಿಬ್ಯೂಷನ್ ನೆನಪು ಮಾಡ್ಕೊಳ್ತಾರೆ, ಅವರು ಜನರ ಜೊತೆ ನಡ್ಕೊಳ್ತಿದ್ದಂತಹ ವರ್ತನೆ ಬಗ್ಗೆ ನೆನಪು ಮಾಡ್ಕೊಳ್ತಾರೆ. ಹೀಗೆ ಇಂಥವ್ರನ್ನೆಲ್ಲ ಮಾದರಿಯಾಗಿ ಇಟ್ಕೊಂಡು ನಡೆಯುವಂತಹ ಒಂದು ಯೋಚನೆಯನ್ನು ನಾನು ಮಾಡಿದ್ದೀನಿ. ನಾನು ಹತ್ತು ವರ್ಷ ಎಂ ಪಿ I ಕೆಲಸವನ್ನು ಮಾಡಿದ್ದೀನಿ. ಈಗ ನಾನು ಒಂದು ಸ್ಥಳೀಯ ಚುನಾವಣೆಯಲ್ಲಿ ಅಥವಾ ವಿಧಾನಸೌಧವನ್ನು ಪ್ರವೇಶನ ಮಾಡಬೇಕು, ಈ ಕ್ಷೇತ್ರಕ್ಕೆ ಒಳ್ಳೇದಾಗಬೇಕು ಅಂತೇಳಿ ಯೋಚನೆಯನ್ನು ಮಾಡಿ ಬಂದಿದ್ದೀನಿ. ನಾನು ಕೂಡ ಒಬ್ಬ ಆಕಾಂಕ್ಷಿ. ಆಕಾಂಕ್ಷಿಗೂ ಮತ್ತು ಅಭ್ಯರ್ಥಿಗೂ ಇರುವ ವ್ಯತ್ಯಾಸವನ್ನು ನಾನು ಈಗ ಆಲ್ರೆಡಿ ಸ್ಪಷ್ಟಪಡಿಸಿದ್ದೀನಿ. ಅದು ಪಕ್ಷ ನಿರ್ಧಾರವನ್ನು ಮಾಡುತ್ತೆ. ಆಕಾಂಕ್ಷಿ ಯಾರು ಬೇಕಾದರೂ ಆಗ್ಬೋದು, ನನ್ನ ಜೊತೆಯಲ್ಲಿ ನಿಂತಿರೋರು ಆಗ್ಬೋದು, ನಾನೂ ಆಗ್ಬೋದು, ಮತ್ತೊಬ್ಬರು ಆಗ್ಬೋದು, ಯಾರು ಬೇಕಾದರೂ ಆಗ್ಬೋದು, ಪಕ್ಷ ಅಂತಿಮವಾಗಿ ತೀರ್ಮಾನ ಮಾಡುತ್ತೆ. ಆದರೆ ಚಾಮರಾಜ ಕ್ಷೇತ್ರದ ಒಂದು ವಿಶೇಷತೆ ಏನಂತಂದರೆ, ಇದು ಬೆಂಗಳೂರು ಸೌತನ್ನು ಹೇಗೆ ಒಂದು ವಿದ್ಯಾವಂತರ ಕ್ಷೇತ್ರ ಅಂತ ಹೇಳ್ತೀವಿ, ರಾಷ್ಟ್ರ ಮಟ್ಟದಲ್ಲಿ ಹೋದರೆ ಡೆಲ್ಲಿ ಸೌತನ್ನು ವಿದ್ಯಾವಂತರ ಕ್ಷೇತ್ರ ಅಂತ ಹೇಳ್ತೀವಿ. ಹಾಗೆ ಕರ್ನಾಟಕ ವಿಧಾನಸಭೆಯ ವಿಚಾರ ಬಂದಾಗ ವಿದ್ಯಾವಂತರ ಕ್ಷೇತ್ರ ಅಂತೇಳಿ ಹೇಳಿದರೆ ಅದು ಚಾಮರಾಜ ಕ್ಷೇತ್ರ. ಇಲ್ಲಿ ವಿದ್ಯಾವಂತರು, ಪ್ರಜ್ಞಾವಂತರು, ವಿಚಾರವಂತರು ಇರುವಂಥವ್ರು, ಸದಾ ಸಮಾಜದ ಬಗ್ಗೆ ಯೋಚನೆಯನ್ನು ಮಾಡುವಂಥವ್ರು. ಇಲ್ಲಿ ಆರ್ ಕೆ ಲಕ್ಷ್ಮಣ್ ಅಂತವರು ಕೂಡ ಇಲ್ಲಿ ಬಾ ಬಾಳಿ ಬದುಕಿದಂತಹ ಜಾಗ ಇದು. ಇಲ್ಲಿ ಭಾರತೀಯ ವಿದ್ಯಾಮಂದಿರ ಇದೆ, ಕೇಂದ್ರ ಸರ್ಕಾರದ ಎಲ್ಲ ಉದ್ದಿಮೆಗಳು ಇಲ್ಲಿದ್ದಾವೆ, ಇಲ್ಲಿ ಅತಿ ಹೆಚ್ಚು ಶೈಕ್ಷಣಿಕ ಸಂಸ್ಥೆಗಳಿದ್ದಾವೆ. ಹಾಗಾಗಿ ಈ ವಿದ್ಯಾವಂತರ, ಪ್ರಜ್ಞಾವಂತರ, ವಿಚಾರವಂತರ ಪ್ರತಿನಿಧಿ ಯಾರಾಗಬೇಕು ಅನ್ನೋದನ್ನು ಇಲ್ಲಿನ ಜನ ತೀರ್ಮಾನ ಮಾಡ್ತಾರೆ. ನಾನು ಕೂಡ ಆಶೀರ್ವಾದ ಮಾಡಿ ಅಂತ ಜನರ ಹತ್ರ ಅವರಿಗೆ ಅವ್ರ ಹತ್ರ ಹೋಗ್ತಾ ಇದ್ದೀನಿ. ಅವರ ವಿಶ್ವಾಸವನ್ನು ಗಳಿಸಲಿಕ್ಕೆ ಪ್ರಯತ್ನವನ್ನು ಮಾಡ್ತೀನಿ. ವಿಶ್ವಾಸ ನನ್ನ ಮೇಲೆ ಇದೆ, ಎಲ್ಲೋದ್ರೂ ಕೂಡ ಒಂದು ಪ್ರೀತಿಯನ್ನು, ಗೌರವವನ್ನು ತೋರ್ತಾ ಇದ್ದಾರೆ. ಅಂತಿಮವಾಗಿ ಇಂಥ ಪ್ರಜ್ಞಾವಂತ, ವಿದ್ಯಾವಂತ, ವಿಚಾರವಂತ ಕ್ಷೇತ್ರದ ಅಭ್ಯರ್ಥಿ ಯಾರಾಗಬೇಕು ಅನ್ನೋದನ್ನು ಪಕ್ಷ ತೀರ್ಮಾನ ಮಾಡುತ್ತೆ.